ನೀ ನನಗೆ ಆಣೆ ಮಾಡಿದ್ದೆ ಇದ್ರ ಬಗ್ಗೆ ಎಷ್ಟು ಮಾತಾಡಿದ್ದೀವಿ ಹಾಗಿದ್ರು ಇದೆಲ್ಲ ಯಾಕೆ ಏನು ಹೇಗೆ ಇದು ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಇನ್ನೂ ಪ್ರಶ್ನೆಯಿಂದಲ ಆಟಾಡಲ್ಲ ಅಂತ ನೀನೇ ತಾನೇ ಪ್ರಾಮಿಸ್ ಆದ್ರೆ ಆದರೆ ನನ್ನ ಯಾವ ಇಲ್ಲ ನೀನೇನು ಹೇಳ್ಬೇಡ ಇದ್ರ ಮೇಲೆ ನಾನು ಇನ್ಯಾವ ಸುಳ್ಳು ಕೇಳಲ್ಲ ನಾನೆಲ್ಲ ತಿಳ್ಕೊಂಡೆ ಬಂದೆ ಡಾಕ್ಟರ್ ಸುಜಾತ ಕೃಷ್ಣನ್ ನನ್ನ ಹತ್ರ ಎಲ್ಲ ಹೇಳ್ಬಿಟ್ರು ಎಲ್ಲ ನಾನು ಹೇಳೋತನ ಸ್ವಲ್ಪ ತಾಳ್ಮೆ ಒಂದು ನನ್ನ ಹುಚ್ಚಾಗಿರ್ಬೇಕು ಇಲ್ಲ ಕೂಡನಾದ್ರಾಗಿರ್ಬೇಕು ನನ್ನ ಕೈ ಲಂಬೋಕಿ ಆಗ್ತೀವಿ ಅಪ್ಪ ಅಮ್ಮ ನೀನು ನಾನು ಯಾರನ್ನೆಲ್ಲ ನಂಬಿದ್ದೋ ಅವರೆಲ್ಲ ನನ್ನ ಯಾಮರಿಸ್ತಾರೆ ಅಂತ ನನ್ನ ಕನಸಲ್ಲೂ ಕೂಡ ಅನ್ಕೊಂಡಿರ್ಲಿಲ್ಲ ಯಾಕಿದಲ್ಲ ನಿನಗೆ ಯಾಕೆ ಮಗಿ ಹತ್ತು ಆಸೆ ಕುಟ್ಟ ಮಗು ಸತ್ತೂ ಸರಿ ಏನಾದ್ರು ಊನಾಗಿದ್ರು ಸರಿನಾಗು ಕುಂನು ಬೇಕು ಅಂತ ಯಾಕೆ ಬೇಡ್ಕೋತಾ ಇದೆಯಾ ಈಗ್ಲೇ ಕಾಯಿಲೆ ಇಟ್ಕೊಂಡು ಕಷ್ಟ ಪಡ್ತಿರೋ ನಾವಿಬ್ಬರೇ ಸಾಕಲ್ವಾ ಅದು ಹೇಗ್ ನೀನ್ ಹೇಳೋದಿಕ್ಕೆ ಸಾಧ್ಯ ಮೆಡಿಕಲ್ ರಿಪೋರ್ಟ್ ಎಲ್ಲ ನೋಡಿದೀನಿ ನನ್ ಮೆಡಿಕಲ್ ರಿಪೋರ್ಟ್ ಎಲ್ಲ ನೀನ್ ಆಲ್ರೆಡಿ ನೋಡಿದ್ಯಾ ನಮ್ಮಿಬ್ಬರ ಕೈಯಲ್ಲಿ ಆರೋಗ್ಯವಾಗಿರೋ ಮಗುನ ಹೇಳೋಕ್ ಸಾಧ್ಯ ಇಲ್ಲ

ನಮ್ಮ ಮಗುಗೆ ಏನು ಆಗಲ್ಲ ಯಾಕಂದ್ರೆ ನನಗೆ ಯಾವ ಕಾಯಿಲೆನೂ ಇಲ್ಲ ನಾನು ನಿನ್ನ ಹತ್ರ ಬರ್ಬೇಕು ಟ್ಯೂಮರ್ ಇದೆ ಅಂತ ಹೇಳ್ದೆ ಆಗ ನಿನ್ ಬಗ್ಗೆ ನನಗೇನು ಗೊತ್ತಿಲ್ಲ ಅದು ಒಂದೇ ನಿಜ ಆದ್ರೆ ನಿನ್ ಬಗ್ಗೆ ನಾನು ಸತ್ಯ ತಿಳ್ಕೊಳಕು ಮುಂಚೆ ನಿನ್ನ ಪ್ರೀತಿಸೋದಕ್ಕೆ ಶುರು ಮಾಡಿದ್ದೆ ಅದಾದ್ಮೇಲೆ ನಾನು ನಿನ್ನ ಹೆಂಡತಿ ಆಗ್ಬೇಕು ನಿನ್ನ ಮಗುಗೆ ತಾಯಿ ಆಗ್ಬೇಕು ಅಂತ ಆಸೆ ಪಟ್ಟೆ ಹೇಳುವಂತ ಸಂದರ್ಭ ಬಂದಿತ್ತು ಇಲ್ಲ ಅಂದಿದ್ರೆ ನೀನನ್ನ ಮದ್ವೆ ಮಾಡ್ಕೋತಿದ್ದ ಮಾಡ್ಕೋತಿದ್ದ ಹೇಳು ಅಜಯ್ ಅಜಯ್ ನನ್ನ ಕ್ಷಿಮಿಸ್ಬಿಡು ನೋಡು ಅಜಯ್ ಐ ಲವ್ ಯು ಐ ಲವ್ ಯು ಅಜಯ್ ನಾನು ಮಾಡಿರೋ ತಪ್ಪಿಗೆ ನನ್ನ ದ್ವೇಷಿಸ್ಬೇಡ ಪ್ಲೀಸ್ ಅಜಯ್ ಒಟ್ಟಾರೆ ಎಲ್ರು ನನ್ನ ಯರ್ಸಿದ್ರು ನನಗ್ ನಂಬಿಕೆ ದ್ರೋಹ ಮಾಡ್ಬಿಟ್ಟು ಇಷ್ಟು ದಿನದಿಂದ ಇಷ್ಟು ತಿಂಗಳಿಂದ ಒಂದೇ ಸಾಕು ಇಷ್ಟು ದಿನ ಒಟ್ಟಿತನ ಏನು ಅಂತ ಗೊತ್ತಿಲ್ಲ ಈಗ ಗೊತ್ತಾಗ್ತಿದೆ ಅಜಯ್ ಸಾಕು ಸಾಕು ನನ್ನ ನನಗೆ ಸಾಕು ಪ್ಲೇಸ್ ಯಾಕೆ ಈ ತರ ಮಾಡಿದ್ರಿ ಯಾಕೆ ಏನಾದ್ರೂ ಹೇಳೋದಾದ್ರೆ ನಮ್ಗ್ ಹೇಳು ಅಜಯ್ ಅಂಜಲಿ ಹೇಳ್ಬೇಡ ಯಾಕೆ ಅಂದ್ರೆ ಅವಳು ನಿನ್ಗೋಸ್ಕರ ಜೀವನ ತ್ಯಾಗ ಮಾಡಿದಾಳೆ ಆ ಸಂದರ್ಭದಲ್ಲಿ ನಾವೇನ್ ಮಾಡೋದಕ್ಕೆ ಹೇಳದ್ವು ಅಂಜಲಿ ಅದನ್ನ ಮಾಡಿದಾಳ ಅಷ್ಟೇ ನಾವು ಅಂತ ಹೇಳ್ಬೇಡಿ ನಾನೇನ್ ಹೇಳಿದ್ನೋ ಅದನ್ನೇ ಅಂಜಲಿ ಮಾಡಿದಾಳೆ ಅವಳು ಇಷ್ಟೆಲ್ಲ ಮಾಡೋದು ಕಾರಣ ನೀನೇ ಅಜಯ್ ಯಾಕೆಂದ್ರೆ ನಿನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾಳೆ ವಿ ಆರ್ ಲವ್ ಯು ಇಲ್ಲಿವರೆಗೂ ಏನೇನಾಯ್ತೋ ಅದೆಲ್ಲ ಆಗೋಯ್ತು ನಾಳೆ ಏನು ನಡೆಯುತ್ತೋ ಅದು ನಮ್ಮ ಕೈಲಿಲ್ಲ ಇವತ್ತು ಈ ಕ್ಷಣ ಏನ್ ನಡೆಯುತ್ತೋ ಅದೇ ನಿಜವಾದ ಜೀವನ ಅಜಯ್ ಒಬ್ಬ ಆಗಿ ನೀನು ನಮ್ಮನ್ನ ಬಿಟ್ಟು ಹೋಗ್ತೀಯ ಅಂತ ನನಗೆ ಗೊತ್ತು ಆದ್ರೆ ಹೆತ್ತವರಾಗಿ ಅದನ್ನ ನಮಗೆ ತಡ್ಕೊಳಕ್ ಆಗ್ತಾ ಇಲ್ಲ ಅದಕ್ಕೇನೆ ನಿನಗೆ ಹುಟ್ಟು ಅಂತ ಮಗುಲ್ಲಾದ್ರೂ ನಾವಿರೋವರೆಗೂ ನಿನ್ನ ನೋಡ್ತಾನೇ ಇರ್ಬೇಕು ಅಂತ

అంజలి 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 ఓడ్బడ నిల్లు అంజలి ఎల్లికి అంజలి బా మనకి ಅಚೈ ನನ್ನ ಮನಸ್ಸಿಗೆ ಗಾಯ ಮಾಡಬೇಕು ಅಂತ ನಾನು ಏನು ಮಾಡಲಿಲ್ಲ ನನ್ನ ಕ್ಷಮಿಸಬೇಡ ಪ್ಲೀಸ್ ನಾನು ಏನ್ ಬೇಕಾದರೂ ಸಹಿಸ್ಕೊತೇನೆ ಆದ್ರೆ ನೀನು ಮಾತ್ರ ನನ್ನ ದ್ವೇಷಿಸಬೇಡ ಅದನ್ನ ನಾನು ಎಂದ never ಸಹಿಸ್ಕೊಳ್ಳಕಾಗಲ್ಲ ಮಕ್ಲತರ ಮಾತಾಡಬೇಡ ನನ್ನ ಹೀಗೆ ಬೇಸಿಸ್ಲಿ ಅಪ್ಪಾ ಮತ್ತೆ ಬಾ ಮನೆಗೆ ಹೋಗೋಣ

Hello, please help! Il Yaru Ilva Yaradu help me please Hello Please help <tries> <tries> ಅಂಜಲಿ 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 ಧೈರ್ಯವಾಗಿರು ಅಂಜಲಿ ದೇವರ ನಮ್ಮನ್ನ ಕಾಪಾಡತಾರೆ ನಮ್ಮನ್ನೆಲ್ಲ ಕಾಪಾಡ್ತಾರೆ ಧೈರ್ಯವಾಗಿರೈತಿ ತುಂಬಾ ನೋವಾಗತಿದೆ ಬಂತವೇ ಹೋಗೋ ನಾನು ಅಚೈ ಅಂಜಲಿ ನಮಗೂ ನ Giappone ಪ್ರಪಂಚ ಕರ್ಕೊಂಡು ಹೋಗಬೇಕು ನೀನು

아... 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 அஞ்சலி நம்பிக்கை கல்க்கோபேட அஞ்சலி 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 தைரிய வகிது அஞ்சலி தைரிய வகிறே நான் இதின் தானே தைரிய வகிது தைரிய வகிது அஞ்சலி 나 무근 누워 앉히 아아 안지르 안지르 흠, अंजली ना मग नोडू अंजली अंजली ऐ लव यू ऐ लव्यू